ನಾವು ಹತ್ತನೇ ತಾರೀಕುವರೆಗೆ ಗಡುವು ಕೊಡ್ತೀವಿ. ಹತ್ತನೇ ತಾರೀಕು ಒಳಗಡೆ ಅವ್ನು ಕ್ಷಮೆ ಕೇಳಲಿಲ್ಲ ಅಂತಂದ್ರೆ ತಿಂಗಳ ಹತ್ತನೇ ತಾರೀಕು ಭಾಳ ದಿವಸ ಇಲ್ಲ, ಇನ್ನು ನಾಲ್ಕನೇ ತಾರೀಕು, ಇನ್ನು ನಾಲ್ಕೇ ದಿವಸ ಇದೆ. ಇದೇ ತಿಂಗಳ ಫೆಬ್ರವರಿ ಹತ್ತನೇ ತಾರೀಕು ಅವನಿಗೆ ಅವಧಿ ನಾವು ಲಾಸ್ಟ್ ಕೊಡ್ತಾ ಇದೀವಿ ಗಡುವು. ಹನ್ನೊಂದನೇ ತಾರೀಕು ಬೆಳಗ್ಗೆ ನಾವೆಲ್ಲ ಸಮಾಜದ ಮುಖಂಡರನ್ನ ಕರೆದು ಏನಂತ ಮುಂದೆ ತೀರ್ಮಾನ ಮಾಡ್ತೀವಿ. ಸೊ ಬಿ ಎಸ್ ಎನ್ ಡಿ ನಾವು ನಮ್ಮ ಸಮಾಜದ ಒಬ್ಬ ನಾಯಕರ ಮೇಲೆ ಈ ಒಂದು ಆರೋಪ ಮಾಡಿರ್ತಕ್ಕಂಥದ್ದು ನಾವು ಯಾವತ್ತೂ ಕೂಡ ಕ್ಷಮಿಸೋದಿಲ್ಲ. ಹಿಂದುಳಿದ ವರ್ಗದ ಒಂದು ಆಶಾಕಿರಣ ಇವರು. ಸೊ ಇಪ್ಪತ್ತೈದು ಮೂವತ್ತು ವರ್ಷದಿಂದ ನಿರಂತರ ಸೇವೆ ಮಾಡ್ತಿದ್ದಾರೆ, ಅಧಿಕಾರ ಇಲ್ಲೇ ಇದೆ. ಒಬ್ಬ M P M L A minister ಕೂಡ ಮಾಡದೇ ಇರತಕ್ಕಂಥ ಸಾಧನೆಗಳನ್ನ ನಮ್ಮ ಕ್ಷೇತ್ರ ಶಾಸಕರು ಆದಂತ ಭೀಮಣ್ಣ ನಾಯಕರವರು ಮಾಡಿದ್ದಾರೆ. ಇದನ್ನೆಲ್ಲ ಸಹಿಸ್ಲಿಕ್ಕಾಗದೆ ಇವತ್ತು ಅನಂತಮೂರ್ತಿಯವರು ವಿನಾಕಾರಣ ಅವ್ರ ಮೇಲೆ ಸುಳ್ಳು ಆರೋಪವನ್ನು ಮಾಡಿದ್ದಾರೆ. ಅವ್ರಿಗೆ ನಾನು ಈ ಮೂಲಕ ಒಂದು ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಹತ್ತನೇ ತಾರೀಕುವರೆಗೆ ನಾನು ನಿಮಗೆ ಒಂದು ಗಡುವನ್ನು ಕೊಡ್ತಾ ಇದ್ದೇನೆ. ಹತ್ತನೇ ತಾರೀಕು ಒಳಗಡೆ ನೀವು ಹೋಗ್ಬಿಟ್ಟು ನಮ್ಮ ಶಾಸಕರ ಕ್ಷಮೆ ಕೇಳಬೇಕು, ಬಹಿರಂಗವಾಗಿ ಕೇಳಬೇಕು. ಒಂದೇಳೆ ಕ್ಷಮೆ ಕೇಳಲಿಲ್ಲ ಅಂತಾದ್ರೆ ಹನ್ನೊಂದನೇ ತಾರೀಕು ನಂತರ ನಾವೇನ್ ತಗೋಬೇಕು ಅನ್ನೋದನ್ನ, ಏನ್ ತೀರ್ಮಾನ ತಗೋತೀವಿ ಅನ್ನೋದನ್ನ ನೀವು ನೋಡಬೇಕು.
ಯಾವ ಯಾವ ತಿಂಗ್ಳು ಹನ್ನೊಂದು?
ಹತ್ತನೇ ತಾರೀಕು ನಿಮ್ಗೆ ಲಾಸ್ಟ್. ಬಹಿರಂಗವಾಗಿ ನೀವು ಅವ್ರನ್ನ ನಾವು ಕ್ಷಮೆ ಕೇಳ್ಬೇಕು. ಅವ್ರ ಮನೇಲಿ ಇರ್ತಾರೋ, ಅವ್ರ ಆಫೀಸಲ್ಲಿ ಇರ್ತಾರೋ, ಎಲ್ಲಿರ್ತಾರೋ ಅಲ್ಲಿ ಹೋಗ್ಬಿಟ್ಟು ನೀವು ಅವ್ರನ್ನ ಕ್ಷಮೆ ಕೇಳ್ಬೇಕು. ಇಲ್ಲಂತ ಆದ್ರೆ ಹನ್ನೊಂದನೇ ತಾರೀಕು ನಂತರ ನಾವ್ ಏನ್ ತಗೋಬೇಕು, ಏನ್ ತೀರ್ಮಾನ ತಗೋಬೇಕು ಅನ್ನೋದನ್ನ ನಾವೆಲ್ಲ ಸಮಾಜದ ಮುಖಂಡರ ಜೊತೆ, ನಮ್ಮ ಪದಾಧಿಕಾರಿಗಳ ಜೊತೆ, ನಮ್ಮ ಜಿಲ್ಲಾಧ್ಯಕ್ಷರ, ರಾಜ್ಯ ರಾಜ್ಯಾಧ್ಯಕ್ಷರ ಜೊತೆ ಚರ್ಚೆ ಮಾಡಿ ನಾವು ನಿಮ್ಮ ಮುಂದೆ ಏನ್ ಪರಿಣಾಮ ಆಗುತ್ತೆ ನಮ್ಮ ಸಮುದಾಯವನ್ನು ಎದುರು ಹಾಕೊಂಡ್ರೆ ಅಥವಾ ಹಿಂದುಳಿದ ನಾಯಕರೊಬ್ಬರನ್ನ ಎದುರು ಹಾಕೊಂಡ್ರೆ ಅನ್ನೋದನ್ನ ತೋರಿಸ್ತೀವಿ ನಿಮ್ಗೆ. ಇಷ್ಟು ಹೇಳ್ತಾ ಮುಂದಿನ ಒಂದು ಇದನ್ನ ನಾವು ಮಾತಾಡಲಿಕ್ಕೆ ಕೊಡ್ತೀವಿ.
ಹೌದು.